ಮಹಿಳೆಯರ ಸಮಸ್ಯೆಗಳ ಪರಿಹಾರಕ್ಕಾಗಿ ಗರ್ಲ್ ಐಕಾನ್ ಜಿಲ್ಲಾ ಮಟ್ಟದ ಪ್ರೋಗ್ರಾಂ ಪೂಜಾ ಗಡಗಿ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಹಿಳೆಯರು ಬಾಲ್ಯ ವಿವಾಹ, ಶಾಲೆ ಬಿಟ್ಟಂತಹ ವಿದ್ಯಾರ್ಥಿಗಳಿಗೆ ಮರಳಿ ಸೇರಿಸುವುದು, ವರದಕ್ಷಿಣೆ ಪಿಡುಗು ಮುಂತಾದ ಸಮಸ್ಯೆಗಳು ಸಮಾಜದಲ್ಲಿರುವುದರಿಂದ ಮಹಿಳೆಯರಿಗೆ ಅನ್ಯಾಯವಾಗುತ್ತಿದೆ. ಹಾಗಾಗಿ ನಮ್ಮ ಮಿಲನ ಸಂಸ್ಥೆಯಿಂದ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ ಹುಗಾರ, ಗದಗ.
ಯಾವುದೇ ಕಾರಣಕ್ಕೂ ಬಾಲ್ಯ ವಿವಾಹ ಆಗಿರ್ಬೋದು, ಆಮೇಲೆ ಹಿಂಸೆಗಳಾಗಿರ್ಬೋದು, ವರದಕ್ಷಿಣೆ ಆಗಿರ್ಬೋದು, ಸಾಮಾಜಿಕ ಪಿಡುಗುಗಳಾದ ಜಾತಿ ಭೇದ ಇವು ಎಲ್ಲವನ್ನು ಆ, ನಿಲ್ಲಿಸ್ಬೇಕು ಅನ್ನೋದೇ ಇದರ ಉದ್ದೇಶ ಆಗೈತಿ. ಮತ್ತೆ ಏನಪ್ಪಾ ಅಂತಂದ್ರ, ಗರ್ಲ್ ಐಕಾನ್ ಆಗಿ ಸೆಲೆಕ್ಟ್ ಆದ ನಂತರ ನಾವು ಆ ಮಗುವಿಗೆ ಒಂದು ವರ್ಷ ಟ್ರೈನಿಂಗ್ ಕೊಡ್ತೀವಿ. ಏನಪ್ಪಾ ಅಂತಂದ್ರ ಬದಲಾವಣೆ ಅಂದ್ರೆ ಚೇಂಜ್ ಹೆಂಗ್ ಆಗ್ಬೇಕು ಅಂದ್ರೆ ಓದಿನಲ್ಲಾಗಿರ್ಬೋದು. ಈಗ ಒಂದು ಹುಡುಗಿ ಓದಾಕತೈತಿ ಅಂತಂದ್ರ ನಮ್ಮ ಆ ಕಾರ್ಯಕ್ರಮದೊಳಗ ಏನೈತಪ್ಪ ಅಂತಂದ್ರ, ಒಂದೇದ್ದು ನೋ your community, ಅಂದ್ರೆ ನಿಮ್ಮ ಕಮ್ಯುನಿಟಿ ಒಳಗ ಎಷ್ಟು ಜನ ಪಾಪ್ಯುಲೇಷನ್ ಐತಿ, ಎಷ್ಟು ಅಂಗನವಾಡಿಗಳಿದಾವು, ಎಷ್ಟು ಸಾಲಿಗಳಿದಾವು, ಅಂದ್ರೆ ಎಂಟರಿಂದ ಹಿಡಿದು ಹದಿನೆಂಟು ವರ್ಷದ ಮಗು ಅದ್ರದ್ದೆಲ್ಲಾ ನಾಲೆಜನ್ನ ತಗೊಳುತ್ತಾ. ಮತ್ತ ಇನ್ನೊಂದು ಏನ್ ಕಾರ್ಯಕ್ರಮ ಮಾಡ್ತೀವಿ ಅಂತಂದ್ರ ಪಾಠ ಟು ಪಾಠಶಾಲಾ, ಅಂದ್ರೆ ಶಾಲೆ ಬಿಟ್ಟ ಮಕ್ಕಳನ್ನ ಅವರ ಗ್ರಾಮದಲ್ಲಿ ಗುರುತಿಸಿ ಅವರು ತಮ್ಮ ಇಪ್ಪತ್ತು ಜನ ಸಾಥಿ ಲೀಡರ್ ಜೊತೆ ಸೇರ್ಬಿಟ್ಟು ಅವ್ರು ಏನ್ ಮಾಡ್ಬೇಕು ಅಂತಂದ್ರೆ ಶಾಲೆ ಬಿಟ್ಟ ಮಕ್ಕಳನ್ನ ಶಾಲೆಗೆ ಸೇರಿಸ್ಬೇಕು. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರ ಅದ್ರೊಳಗ ಈ ಕಾರ್ಯಕ್ರಮದೊಳಗ ಅನೇಕ ಮಕ್ಕಳ ಶಾಲೆ ಬಿಟ್ಟ ಮಕ್ಕಳನ್ನ ಒಂದೊಂದು ಗರ್ಲ್ ಐಕಾನ್ ಕೂಡ ಒಂದು ಮಗು ಐದರಿಂದ ಹತ್ತು ಮಕ್ಕಳನ್ನ ಶಾಲೆ ಬಿಟ್ಟ ಮಕ್ಕಳನ್ನ ಶಾಲೆಗೆ ಸೇರಿಸಿದ್ದಾರೆ. ಹಿಂಗಾಗಿ ಈಗ ಏನ್ ಮಾಡ್ತಾ ಇದೆ ಪ್ರಸ್ತುತ ಈಗ ನಮ್ದು ಆ, ಹತ್ತು ತಿಂಗಳ ಕಂಪ್ಲೀಟ್ ಆಗೈತಿ ಕಾರ್ಯಕ್ರಮ. ಆ, ಇದು ಒಂದು ವರ್ಷದ ಕಾರ್ಯಕ್ರಮ ಇರೋದ್ರಿಂದ ನಮ್ಮ ಮಕ್ಕಳು ಕಮ್ಯುನಿಟಿ ಒಳಗ ಸೋಷಿಯಲ್ ಆಕ್ಷನ್ ಪ್ರಾಜೆಕ್ಟ್ ಅಂತಂದು ಜಾತಿದು ಭೇದ ಆಗಿರ್ಬೋದು, ಎಜುಕೇಶನ್ ಬಗ್ಗೆ ಆಗಿರ್ಬೋದು, ಶಾಲೆ ಬಿಟ್ಟ ಮಕ್ಕಳ ಬಗ್ಗೆ ಆಗಿರ್ಬೋದು, ಈ ಕಾರ್ಯಕ್ರಮಗಳನ್ನ ಕಮ್ಯುನಿಟಿ ಒಳಗ ಮಾಡ್ತಾ ಇದ್ದಾರ. ಅದನ್ನ ಮಾಡ್ತಾ ಇದ್ದಾರಪ್ಪ ಅಂತಂದ್ರ ಆ ಹಳ್ಳಿ ಒಳಗ ಅಷ್ಟೇ ಸೀಮಿತ ಆಗ್ಬಾರ್ದು. ಯಾಕಂತಂದ್ರ ಆ, ಪತ್ರ ಈಗೇನು ಪೇಪರ್ ಮೂಲಕ ಆಗಿರ್ಬೋದು, ಟಿವಿ ಮೂಲಕ ಆಗಿರ್ಬೋದು, ಇವೆಲ್ಲ ಪಬ್ಲಿಷ್ ಆದ್ರ ಏನಾಗತ್ತಪ್ಪ ಅಂತಂದ್ರ ಸಮಾಜದಲ್ಲಿ ಸ್ವಲ್ಪ ಬದಲಾವಣೆ ಆ, ತಂದಾಗ ಆಗುತ್ತಾ ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ. ನಮಸ್ಕಾರ. ಡಿಸ್ಟಿಕ್ ಒಳಗ ಮಿಲಾನ್ ಫೌಂಡೇಶನ್ ಒಳಗ ಕೆಲಸ ಮಾಡ್ತೀವಿ. ಆ, ಪ್ರಸ್ತುತ ಏನಪ್ಪಾ ಅಂತಂದ್ರ ಐಕಾನ್ಸ್ಗಳಿದಾರ ಮತ್ತ ಅವ್ರ ಜೊತೆ ಒಂದು ಸಾವಿರದ ಎಂಬತ್ತು ಸಾಥಿ ಲೀಡರ್ಸ್ ಕೂಡ ಆ, ಗದಗ ಜಿಲ್ಲೆ ಒಳಗ ಕೆಲಸ ಮಾಡ್ತಾ ಇದ್ದಾರ. ಇವರು ಉದ್ದೇಶ ಏನಪ್ಪಾ ಅಂತಂದ್ರ, ಮಿಲಾನ್ ಫೌಂಡೇಶನ್ ಉದ್ದೇಶ ಏನಪ್ಪಾ ಅಂತಂದ್ರ ಗರ್ಲ್ ಐಕಾನ್ಸ್ಗಳು ಅಂದ್ರೆ ಸಮುದಾಯದಲ್ಲಿ ಬದಲಾವಣೆ, ಸಾಮಾಜಿಕ ಪಿಡುಗುಗಳಾದ ಆ, ಬಾಲ್ಯ ವಿವಾಹ ಆಗಿರ್ಬೋದು, ಆ, ಹೆಣ್ಣು ಭ್ರೂಣ ಹತ್ಯೆ, ಕಾರ್ಮಿಕತೆ, ಆ, ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸುವುದು, ಜಾತಿ ಭೇದ, ವರದಕ್ಷಿಣೆ, ಮಕ್ಕಳ ಮೇಲಾಗುವ ದೌರ್ಜನ್ಯಗಳ ವಿರುದ್ಧ ಧ್ವನಿ ಎತ್ತುವುದಾಗಿದೆ. ಆ, ಮಿಲಾನ್ ಫೌಂಡೇಶನ್ ಏನಪ್ಪಾ ಅಂತಂದ್ರ ಕರ್ನಾಟಕ, ಎಂ ಪಿ, ಯು ಪಿ ಈ ಮೂರು ಆ, ರಾಜ್ಯಗಳಲ್ಲಿ ಕೆಲಸ ಮಾಡುತ್ತಾ, ಮತ್ತು ಜೊತೆಗೆ ಏನಪ್ಪಾ ಅಂತಂದ್ರೆ ಸೋಷಿಯಲ್ ಆಕ್ಷನ್ ಪ್ರಾಜೆಕ್ಟ್ ಅಂತಂದು ಪ್ರತಿಯೊಂದು ಗರ್ಲ್ ಐಕಾನು ಕೂಡ ಆ, ಸಮುದಾಯದಲ್ಲಿ ನೂರು ಮತ್ತು ಎರಡು ನೂರು ಮಕ್ಕಳು ಮತ್ತು ಊರಿನ ಗ್ರಾಮಸ್ಥರಾಗಿರ್ಬೋದು, ಆ, ಎಲ್ಲರನ್ನೂ ಸೇರಿಸಿ ಸಾಮಾಜಿಕ ಪಿಡುಗುಗಳ ವಿರುದ್ಧ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಏನಪ್ಪಾ ಅಂತಂದ್ರ ನಮಗ ಈಗ ಐವತ್ನಾಲ್ಕು ಗರ್ಲ್ ಐಕಾನ್ಸು, ಐವತ್ನಾಲ್ಕು ಸೋಷಿಯಲ್ ಆಕ್ಷನ್ ಪ್ರಾಜೆಕ್ಟ್ ಮಾಡ್ತಾರೆ ಅಷ್ಟೇ. ನಮಗೇನಪ್ಪಾ ಅಂತಂದ್ರ ಸಮುದಾಯದಲ್ಲಿ ಇಡೀ ಆ, ಕೊಪ್ಪಳ ಆಗಿರ್ಬೋದು, ಗದಗ ಆಗಿರ್ಬೋದು, ಎಷ್ಟು ಹನ್ನೆರಡು ಡಿಸ್ಟಿಕಲ್ಲಿ ಕೆಲಸ ಮಾಡ್ತಾ ಇದೀವಲ್ಲ, ಎಲ್ಲ ಕಡೆ ಪ್ರತಿಯೊಂದು ಹಳ್ಳಿಗೂ ಕೂಡ ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನ ಮುಟ್ಟಿಸ್ಬೇಕನ್ನೋದೇ ನಮ್ದು ಉದ್ದೇಶ ಆಗೈತಿ. ಏನಪ್ಪಾ ಅಂತಂದ್ರ ಸಮಾಜದಲ್ಲಿ ಅನೇಕ ಪಿಡುಗುಗಳಿದಾವ. ಆ ಹೆಣ್ಮಕ್ಳನ್ನ ಶಾಲೆಗೆ ಕಳ್ಸ ಕಳ್ಸುದು ಅಂತಂದ್ರ ಹತ್ತನೇತೆ ಮುಗೀತು ಅಂತಂದ್ರ ಇಲ್ಲಪ್ಪ ಈ ಊರಲ್ಲಿ ಶಾಲೆ ಇಲ್ಲ, ನೆಕ್ಸ್ಟ್ ಆ ಹುಡುಗಿನ ಕಳ್ಸೋದ್ ಬೇಡ, ಹದಿನೆಂಟು ವರ್ಷ ಆಯ್ತಾ ಮದ್ವೆ ಮಾಡಿ ಕಳಿಸ್ಬಿಟ್ರ ಅವ್ರ ಜವಾಬ್ದಾರಿ ಮುಗೀತು ಅನ್ನೋದು ಇನ್ನು ಹಿಂದಿನ ಕಾಲದಲ್ಲಿ ಜಾಸ್ತಿ ಇತ್ತು. ಆದ್ರೆ ಈಗ ಪ್ರಸ್ತುತ ಕೂಡ ಅದೇ ಆ, ನಡೀತಾ ಐತಿ. ಏನಂತಂದ್ರ ಬಾಲ್ಯ ವಿವಾಹಗಳು ಹೆಚ್ಚಾಗ ಕಾರಣ ಏನಪ್ಪಾ ಅಂತಂದ್ರ ಎಜುಕೇಶನ್ ಸ್ಟಾಪ್ ಆಗಿಂದ. ಮಕ್ಳು ಏನಪ್ಪಾ ಅಂದ್ರ ಓದೋದ್ ನಿಲ್ಲಿಸ್ಬಿಡ್ತಾರ. ಓದೋದ್ ನಿಲ್ಸ್ ನಿಲ್ಲಿಸಿದ್ಮೇಲೆ ಏನಾಗತ್ತ, ತಂದೆ ತಾಯಿಗಳು ಈಗ ಒಂದ್ ಹಳ್ಳಿ ಐತಿ ಅಂತಂದ್ರ ಹತ್ತನೇ ತನವರೆಗೂ ಅಷ್ಟೇ ಇರುತ್ತ. ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಕಳಿಸ್ಬೇಕು ಅಂತಂದ್ರ ಒಂದು ಬೇರೆ ಹಳ್ಳಿಗೆ ಬೇರೆ ಸಿಟಿಗೆ ಕಳಿಸ್ಬೇಕಾಗತ್ತ. ಮಕ್ಕಳನ್ನ ಹೆಣ್ಮಕ್ಳನ್ನ ಹೆಂಗ್ ಕಳಿಸ್ಲಪ್ಪ ಅಂತಂದು ಬಹಳ ಆ, ಸಮಸ್ಯೆಗಳನ್ನ ಎದುರಿಸಿ ಅವಾಗ ಏನ್ ಮಾಡ್ಬಿಡ್ತಾರೆ, ಬಾಲ್ಯ ವಿವಾಹಗಳನ್ನ ಮಾಡ್ತಾರೆ. ನಮ್ಮ ಸಂಸ್ಥೆಯ ಉದ್ದೇಶ ಏನಪ್ಪ.